ಏಯ್ ಶಿವ.
ಏಯ್ ಕ್ಯೂ. ಹಾ ಹಾ ಹಾ. ಸರಿ ಸರಿ ಸರಿ. ಕ್ಯಾಮ್ರಾ ಕ್ಯಾಮ್ರಾ ಅಲ್ಲಿ, ಕ್ಯಾಮ್ರಾ ಅಲ್ಲಿ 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 camera. Comedy comedy. Sorry sorry sorry. ಅಲ್ಲಿ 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 ಕ್ಯಾಮ್ರಾ ಕ್ಯಾಮ್ರಾ. ಸಾರಿ ಸಾರಿ. ಹಾ ಬನ್ನಿ. ಬನ್ನಿ. ಸಾರಿ ಸಾರಿ. ನನಗೆ ಬರುತ್ತೆ ಅನ್ಕೊಂಡೆ ಅಕ್ಕ. ಆಯ್ ಮಾಡಿ, ಒಂದು ಆಯ್ ಹಿಂಗ್ ಮಾಡಿ. ಸರಿ. ಹಾ ಸರಿ. ಕ್ಯಾ ಕಿಸ್ಸಾ? ಕ್ಯಾ ತವ ತಾ.
ಹೇಯ್ ಶಿವ,
ಏಯ್ ಕ್ಯೂ ಅಣ್ಣ, ದಯವಿಟ್ಟು ಸಾರಿ.
ದಯವಿಟ್ಟು.
ನಿಮ್ ನೀವು ನೀವು ನನಗೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಾರಿ. ಏನಕ್ಕೆ ಅಂದ್ರೆ ಅವ್ರು ಹೇಳ್ಬಿಟ್ರು, ಹೇಳಿಲ್ಲ ಅಂದಿದ್ರೆ ನೀವು ನನ್ಗೆ ಹೊಡೆದ್ ಬಿಡಿರಿ ಇವಾಗ.
ಹೊಡೆಯಲ್ಲ ಅಷ್ಟು ಬೇಗ, ಕಪಾಳಕ್ಕೆ ಬಿಡ್ಬಿಡ್ತಾ ಇದ್ದ ಮಾರು ಅಂತ.
ಹೌದಣ್ಣ, ಹೌದು, ದಯವಿಟ್ಟು ಸಾರಿ ಅಣ್ಣ, ನಾವು ತಮಾಷೆ ಮಾಡಿದ್ದು.
ಆ ಸಿಕ್ಕ
ನಮ್ದು ಕ್ಯಾಮ್ರಾ ಇದೆ ಇಲ್ಲಿ, ಒಂದು ಆಯ್ ಮಾಡ್ಬಿಡಿ ಸರಿನಾ?
ಸರಣ ಎಲ್ಲಣ್ಣ
ಬೇಜಾರಾಗಿದ್ರೆ ಸಾರಿ. ನಿಮ್ ಒಂದು ಆಯ್ ಮಾಡ್ಬಿಡಿ ಅಣ್ಣ ಒಂದು. ಸರಿ, ನಾನು ಹೇಳ್ದಂಗೆ ಒಂದು ಹೇಳ್ಬಿಡಿ ಅಣ್ಣ.
ಏನ್ ಹೇಳಿ, ನಮ್ ಜನಗಳೆಲ್ಲ ನೋಡ್ತಾವ್ರ ಹೇಳಿ.
ನಮ್ ಜನಗಳೆಲ್ಲ ನೋಡ್ತಾವ್ರೆ. ಸರಿ, ಜನಗಳೆಲ್ಲ ನೋಡ್ತಾವ್ರಣ್ಣ, ಬಟ್ ಏನೆಲ್ಲ ಫಾಲೋ ಮಾಡ್ತಾ ಇಲ್ಲ.
ಹಾ
ಆ ಫಾಲೋ ಮಾಡ್ಕೊಳಕ್ ಒಂದ್ ಹೇಳ್ಬಿಡಿ ಅಣ್ಣ ನಮ್ ಜನಕ್ಕೆ.
ಆಯ್ತಣ್ಣ, ನಮ್ ಫ್ರೆಂಡ್ಗೆ ಎಲ್ಲಾರು ಫಾಲೋ ಮಾಡ್ರಿ ಅಣ್ಣ. ನೋಡಿ
ಯಾವ ಚಾನಲ್ಗೆ ಹೇಳಿ? ನಾನು ತರ್ಲೆಗೆ.
ಇವ್ರ ತರ್ಲೆ ಅಂತ, ನಾವಲ್ಲ ಇವ್ರ ತರ್ಲೆ ಅಂತ. ಸರ ನಾವೇನ್ ಕೇಳಿ, ನೀವ್ ತರ್ಲೆ ಅಂತ ಹೇಳ್ತೀರಿ.
ನೀವೇ ಅಣ್ಣ, ನೀವುನು ಸರಿ ಅಣ್ಣ ಹೇಳ್ಬಿಡಿ, ನಾನು ತರ್ಲೆ ಚಾನಲ್ಗೆ.
ಇಲ್ಲ ಇಲ್ಲ, ನೀವ್ ತರ್ಲೆ ಅಂತ ಹೇಳ್ತಿದ್ದೀರ.
ಹೌದೌದು, ನಾವು ತರ್ಲೆ, ನಾವು ತರ್ಲೆ ಚಾನಲ್ಗೆ ಹೇಳಿ.
ಓಕೆ, ನಾ ಹೇಳಿ ಹೇಳಿ, ನೀವು ಹೇಳ್ತಾ ಇದ್ದೀರಲ್ಲ.
ಹಾ, ನಾನು ಹೇಳ ನಾನು ಹೇಳ್ದಂಗೆ ಹೇಳಿ, ನಾನು ಹೇಳ್ದಂಗೆ ಹೇಳಿ. ನಾನು ತರ್ಲೆ ಚಾನಲ್ಗೆ ಹೇಳಿ.
ಹೊಸ ಚಾನಲ್ಗೆ, ತರ್ಲೆ ಚಾನಲ್ಗೆ ಫಾಲೋ ಮಾಡಿ.
ಹುಡುಗಿರ ಮನಸ್ಸಲ್ಲಿ ಏನೇನಿದೆ ತಿಳ್ಕೊಳ್ಳೋ ತಾಕತ್ತು ನಮಗೆಲ್ಲ.
நாங்களா வச்சு எடுத்துன்னு வராக்கா.
ನಾ ಹಂಗೆಲ್ಲ வெಚ್ಚ.
ஃபோன் கொடு, ஃபோன்
ಫೋನ್ ಕೊಡು, ಫೋನ್ ಕೊಡು, ಫೋನ್ ಕೊಡು.
ஃபோன் கொடு. எப்போ ஃபோனு கொடுங்க.
ಯಪ್ಪ, ನಿಂಗೆ ಫೋನ್ ಕೊಡಂಗ.
கொடுக்க மாட்டேன்.
ಕೊಡಕ್ ಮಾಟೆ, ಕೊಡಕ್ ಮಾಟೆ.
சரி போ.
ಸರಿ ಪೋ.
இங்கே வந்து உட்காந்துக்கிறேன்னு வந்தானே.
ಹಿಂಗ್ಯಾಕೆ ಹೋಗ್ಕರ ಈ ಕಡೆ?
நான் என்ன பண்றேன்னு
ನಾ ಏನೇನ ಪಡ್ರ ಅನ್ನಪ್ಪ. ಅನ್ಬೇಡ ನಾಗೆ ನಿಂಗೆ ತಮಿಳ್ನಾಡ
ஐயோ தலை தின்ற
ಇವರೇ ತಲೆ ತಿನ್ನ
பேசுறதெல்லாம் பேசுறாங்க
பேசுறதெல்லாம் பேசுற ಹಿಂಗ
இவரு.
ಇವರೇ.
அக்கா பீஸ் வந்து
ಅಕ್ಕ பேசுற,
அக்கா பீஸ் வந்து
ಅಕ್ಕ பேசுற.
என்ன பொண்ணு பிரச்சனை என்ன?
ಏನಪ್ಪ ಪ್ರಶ್ನೆ? ಹಾ, என்ன வேலைக்கு போற?
என்ன வேலைக்கு போற?
நான் பணம் வர.
அக்கா, பழம் டேஸ்டா இருக்கு.
ಅಕ್ಕ பழம் டேஸ்ட். ಅಯ್ಯೋ ಸನ್, ಅಯ್ಯೋ ಸನ್.
ஆ, ஆனா என்னை பைத்தியம் கிளப்பி.
ಹಾ. ಅಣ್ಣ, ನಂಗೆ ಪೆಗೆ ಹಂಗ உக்காது ಅಕ್ಕ.
இருக்கும்லக்கா, அது பேப்பர் சுத்துறது அந்த இடத்துல தேன்.
ಆ ಪೇಪರ್ ಸುತ್ತರ ಅಕ್ಕ.
எலி கட் பண்ற கூட.
ಎಲಿ ಕಟ್ಟು.
நாற்பது ரூபாய் கொடு.
ನಾಲ್ಕು ರೂಪಾಯಿ ಕೊಡಕ್ಕ. அவர் இப்போதான் அவர் இப்போதான் வந்து
எப்பா, ஏழு மேல ஏழு ஏழு.
அவர் இப்போதான் அவர் இப்போதான் வந்து
எப்பா, ஏழு மேல ஏழு ஏழு.
ಯಪ್ಪ, ಏಳು ಮೇಲೆ ಏಳು ಮೇಲೆ.
ஆ, பாரு, அவங்க யாருன்னு தெரியலக்கா.
ಆ ಯಾವ ತಲೆ ಅಕ್ಕ?
எப்பா, ஏழு மேல ஏழு மேல ஏழு.
ಅಕ್ಕ, ಹಂಗ ಕ್ಯಾಮ್ರಾ ಇದೆಯಾ? ಇದೆ ಅಕ್ಕ ನಮ್ದು.
எங்க?
ಕಾಮಿಡಿ ಮಾಡ್ತಾ ಇರೋದು ಅಲ್ಲಿ ಬ್ಯಾಗಲ್ಲಿ ಇದೆ ನೋಡಿ.
ஐயோ, தலை தின்றார் சாமி.
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ.
ಅಕ್ಕ, ಸಾರಿ ಅಕ್ಕ. ಹಾ, ದಯವಿಟ್ಟು ಹಾ ಹಾಯ್ ಮಾಡ್ಬಿಡಿ, ನಮ್ಮ ಜನಗಳೆಲ್ಲ ನೋಡ್ತಾವ್ರೆ.
ஹாய்.
ಹಾ, ಚೆನ್ನಾಗಿ ಮಾತಾಡಿದ್ರಿ ನೀವು, ಬೇಜಾರಾಯ್ತಾ? ಸಾರಿ. ಹಾ, ಹಾಯ್ ಮಾಡ್ಬಿಡಿ.
ஹாய்.